ನಮಸ್ಕಾರ. D.K.ಗೆ ಡೈನಾಮೆಂಟ್, ಸಿದ್ದು ಬಜೆಟ್. ವಾರದ ಹಿಂದೆ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದಂತಹ ಬಿಜೆಪಿ ನಾಯಕರು ಯಾರು ಮತ್ತು ಏಕೆ? ನಂಬರ್ 1, ನಾಟಿ ಕೋಳಿ ಔತಣಕೂಟ ಏಕೆ ಹಾಗೂ ಎಂದು, ಅದರಿಂದ ಆಗುವ ಪರಿಣಾಮ ಏನು? ನಂಬರ್ 3, ಈ ವರ್ಷದ 26-27ನೇ ವರ್ಷದ ಬಜೆಟ್ ಅನ್ನು ಮಂಡಿಸುವವರು ಯಾರು? ಈ ಮೂರೂ ವಿಚಾರಗಳಿಗೆ ನೇರವಾಗಿ, ಸರಳವಾಗಿ, ಕೂಲಂಕುಷವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya YouTube channel. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗಾದರೆ ವಿಚಾರಕ್ಕೆ ಬರೋಣ. ಮೊದಲನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸನ್ಮಾನ್ಯ CM ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿದ ಬಿಜೆಪಿ ನಾಯಕರು ಯಾರಪ್ಪ ಅಂತಂದ್ರೆ, ಇವರು ಮೂಲ ಕಾಂಗ್ರೆಸ್ಸಿಗರು, ಆದರೆ ಈಗ ಬಿಜೆಪಿನಲ್ಲಿದ್ದಾರೆ. ಅದೇ HD Kumaraswamy ಅವರ ಸರ್ಕಾರವನ್ನು ಉರುಳಿಸಲಿಕ್ಕೆ ಬಹಳಷ್ಟು ಕಷ್ಟಪಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸಿ ಬಿಜೆಪಿ ತಂದಂತಹ ದೊಡ್ಡ ನಾಯಕರು ಇವರೇ ರಮೇಶ್ ಜಾರಕಿಹೊಳಿಯವರು. ಇವ್ರು ಯಾಕೆ CM ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ರು? ನಂಬರ್ 1 ಕಾರಣ, CM ಬಣದಲ್ಲಿ ಆಕ್ಟಿವ್ ಆಗಿರುವಂತಹ ಮೇನ್ ಲೀಡರ್ ಯಾರಪ್ಪ ಅಂದರೆ ಸತೀಶ್ ಜಾರಕಿಹೊಳಿಯವರು. ಸನ್ಮಾನ್ಯ ಸತೀಶ್ ಜಾರಕಿಹೊಳಿಯವರು ಬೆಳಗಾವಿನಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಮಾಡಿದರು ಅವರ ಆತ್ಮೀಯರಿಗೆ. ಅದರಲ್ಲಿ ಆದಂತಹ ಚರ್ಚೆಗಳನ್ನು ಮತ್ತು CM ಸಿದ್ದರಾಮಯ್ಯನವರಿಗೆ ಮುಂದೆ ಏನಾದರೂ D.K. Shivakumar ಅವರು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದರೆ ಏನು ಮಾಡಬೇಕು ಅನ್ನೋದನ್ನ ಸತೀಶಣ್ಣ ಜಾರಕಿಹೊಳಿ ಅಂಡ್ ಟೀಮ್, ಸಿದ್ದರಾಮಯ್ಯನವರು ಇದ್ದಾರಲ್ಲ, ಪ್ರಚಂಡ ಬುದ್ಧಿವಂತರು, ನಾನೇನೂ ಮಾಡಲ್ಲ ಅಂತಾರೆ. ಆದರೆ ಅವರ ಟೀಮು ಬಹಳ ಸಕ್ರಿಯವಾಗಿದೆ. ಬಿಜೆಪಿನಲ್ಲಿದ್ದೂ ಸಹಿತ ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಲಿಕ್ಕೆ ರಮೇಶ್ ಅಣ್ಣ ಜಾರಕಿಹೊಳಿ ಇದ್ದಾರೆ. ಅವರು ಏನಾದ್ರು ಸಮಸ್ಯೆ ಆದರೆ ಒಂದು ತಂಡದೊಟ್ಟಿಗೆ ಬಿಜೆಪಿಗೆ ಹೋಗ್ಲಿಕ್ಕೆ ಒಂದು ಸಂಪರ್ಕ ಸೇತುವೆ ಆಗ್ತಾ ಇದ್ದಾರೆ. ಯಾರಿಗಪ್ಪ ಅಂದ್ರೆ, ಅವರು ಭೇಟಿ ಮಾಡಿದ್ದು ಯಾರನ್ನಪ್ಪ ಅಂದ್ರೆ ದೇವೇಂದ್ರ ಫಡ್ನವೀಸ್ ಅವರು, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು. ಈ ಬಿಜೆಪಿನಲ್ಲಿ ಹೇಗೆ ಅಂತಂದ್ರೆ, ಅಥವಾ ದೊಡ್ಡ ದೊಡ್ಡ ನಾಯಕರು ಹೇಗೆ ಅಂತಂದ್ರೆ, ತಾವು ನೇರವಾಗಿ ಏನನ್ನು ಮಾಡಲ್ಲ, ಬೇರೆಯವ್ರ ಮೂಲಕ ಸರಿಯಾಗಿ ಸ್ಕೆಚ್ ಹಾಕ್ತಾರೆ. ಅಮಿತ್ ಶಾ ಇದಾರಲ್ಲ, ಅವರು ಸಿದ್ದರಾಮಯ್ಯನವ್ರಿಗಿಂತನೂ ಸಹಿತ ಚಾಣಕ್ಯ. ಹೇಗಪ್ಪ ಅಂದ್ರೆ, ಎನಿಹೌ ಕಾಂಗ್ರೆಸ್ ಸರ್ಕಾರಗಳನ್ನ ಮುಗಿಸ್ಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಮುಗಿಸ್ಬೇಕು ಅಂದ್ರೆ ಐದರ್ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಬಿಜೆಪಿ ಸೇರಿಸ್ಕೋಬೇಕು, ಇಲ್ಲ D.K. Shivakumar ಅವರನ್ನ ಬಿಜೆಪಿ ಸೇರಿಸ್ಕೋಬೇಕು. ಯಾಕೆ ಈ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂದ್ರೆ, ಈ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಎರಡು ದೊಡ್ಡ ದಿಗ್ಗಜರಿದ್ದಾರೆ. ಒಂದು CM ಸಿದ್ದರಾಮಯ್ಯನವರು, ಇನ್ನೊಂದು ಸನ್ಮಾನ್ಯ D.K. Shivakumar ಅವರು. ಇಬ್ಬರಿಗೂ ಸಹಿತ ಕುರ್ಚಿ ಹಿಡಿಲೇಬೇಕು ಅಂತ ಹಠ, ಇದೊಂಥರ ಚಟ. ಇಬ್ಬರೂ ಸಹಿತ ಬಹಳ ಬಲಿಷ್ಠ ನಾಯಕರೇ. ಆದರೆ ಸಿದ್ದರಾಮಯ್ಯನವರು ಹಾಲಿ ಮುಖ್ಯಮಂತ್ರಿ ಆಗಿದ್ದಾರೆ. 2.5 ಒಂದು ವರ್ಷದ ನಂತರ ಒಪ್ಪಂದದಂತೆ ಏನಾದ್ರು ಆಗಿದ್ದು, ಹೈಕಮಾಂಡ್ ಏನಾದರೂ D.K. Shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದರೆ ನೇರವಾಗಿ ಇವರ ಟೀಮು ಅಲರ್ಟ್ ಆಗುತ್ತೆ. ಯಾರ ಮೂಲಕ ಅಲರ್ಟ್ ಆಗುತ್ತೆ? ರಮೇಶ್ ಅಣ್ಣ ಜಾರಕಿಹೊಳಿ ಅವ್ರ ಮೂಲಕ. ಅವ್ರು ಯಾರನ್ನ ಭೇಟಿ ಮಾಡಿಸ್ತಾರೆ? ಫಡ್ನವೀಸ್ ಅವ್ರನ್ನ ಭೇಟಿ ಮಾಡಿಸ್ತಾರೆ. ದೇವೇಂದ್ರ ಫಡ್ನವೀಸ್ ಅವರು ನೇರವಾಗಿ ಅಮಿತ್ ಶಾ ಅವರಿಗೆ ಬಹಳ ನಿಯರೆಸ್ಟ್ ಇದ್ದಾರೆ. ಹಾಗಾಗಿ ಈಗಲೇ ಒಂದು ಟೀಮನ್ನು ರೆಡಿ ಮಾಡಿಕೊಂಡು ಸಿದ್ದರಾಮಯ್ಯನವರು ರೆಡಿ ಆಗಿದ್ದಾರೆ. ನಂಬರ್ 2, ಇದು DK ಕೊಟ್ಟಂತ ಬಹಳ ದೊಡ್ಡ ಎಚ್ಚರಿಕೆ. ನಂಬರ್ 2, ಸಿದ್ದರಾಮಯ್ಯನವರು ಈಗ ದಾಖಲೆಗಳ ಸರದಾರ.
ಒಂದು 5 ವರ್ಷ ಸತತವಾಗಿ ಕಂಪ್ಲೀಟ್ ಮಾಡಿದಂಥ ಮುಖ್ಯಮಂತ್ರಿ ಆದರು. ಈಗ ದೇವರಾಜ್ ಅರಸೂರವರ 7 ವರ್ಷ 239 ದಿನಗಳ ಸುದೀರ್ಘ ಆಡಳಿತದ ದಾಖಲೆಯನ್ನ ಇದೇ ಜನವರಿ 6ನೇ ತಾರೀಕು 26, 2026ರಲ್ಲಿ ಇನ್ನೇನು ನಾಲ್ಕೈದು 3-4 ದಿನದಲ್ಲಿ ಮುರಿತಾರೆ. ಅದರ ವಿಜಯೋತ್ಸವವನ್ನು ನಾಟಿ ಕೋಳಿ ಸಾಂಬಾರು ಮಾಡೋದ್ರ ಮೂಲಕ, ಅಡುಗೆ ಮಾಡಿಸೋದ್ರ ಮೂಲಕ ಹರಿಪ್ರಸಾದ್ ಅವರು ಬಹಳ ವಿಜೃಂಭಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದು ಈ ಒಂದು ವಿಚಾರ ಇದೆಯಲ್ಲ, ಬರೀ ನಾಟಿ ಕೋಳಿ ಸಾಂಬಾರ್ ವಿಚಾರ ಅಲ್ಲ ಇದು. ಇದ್ರ ಹಿಂದೆ ಅಹಿಂದ ಒಕ್ಕೂಟದ ಒಂದು ಸ್ಟ್ರೆಂತ್, ಒಗ್ಗಟ್ಟಿದೆ. ಎಲ್ಲ ಅಹಿಂದ ನಾಯಕರು ಒಗ್ಗಟ್ಟಾಗೋದಕ್ಕೆ ಇದು ಒಂದು ವಿಶೇಷವಾದಂಥ ಅವಕಾಶ. ಇದು ಸಿದ್ದರಾಮಯ್ಯನವರಿಗೆ ಯಾವ ರೀತಿ ಬೂಸ್ಟ್ ಮಾಡುತ್ತೆ ಅಂದ್ರೆ, ಅವರು 100% 5 ವರ್ಷ ನಾನೇ ಮುಖ್ಯಮಂತ್ರಿ ಅನ್ನೋ ಸ್ಟೇಜಿಗೆ ಹೋಗ್ತಾರೆ. ಅದೇ ರೀತಿ D.K. Shivakumar ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದಾರೆ ಎಲ್ಲ ಅಹಿಂದ ನಾಯಕರು ಸೇರಿ. ಹರಿಪ್ರಸಾದ್ ಒಂದು ಕಾಲದಲ್ಲಿ D.K. Shivakumar ಟೀಮಲ್ಲೇ ಇದ್ರು, ಆದ್ರೆ ಅದನ್ನ ಉಳಿಸ್ಕೊಳ್ಳಿಲ್ಲ ಅವರು. ಈಗ ಸಿದ್ದರಾಮಯ್ಯ ಟೀಮ್ನಲ್ಲಿ ಲೀಡರ್ ಆಗ್ಬಿಟ್ಟಿದ್ದಾರೆ. ನಂಬರ್ 3, ಇನ್ನೂ ಒಂದು ದೊಡ್ಡ ಡೈನಾಮೆಂಟ್ ಯಾವ್ದಪ್ಪ ಅಂದ್ರೆ ಬಜೆಟ್ ಅನ್ನ ಮಂಡಿಸ್ತೀನಿ ಅಂತ ಹೇಳಿರಂಥದ್ದು. ಮೊನ್ನೆ CM ಸಿದ್ದರಾಮಯ್ಯನವರಿಗೆ ಪತ್ರಿಕೆಯರು ಕೇಳಿದ್ರು, ಏನ್ ಸರ್ ಬಜೆಟ್ ಪ್ರಿಪ್ರೇಷನ್ ಹೇಗಿದೆ ಅಂತ. ನಡೀತಾ ಇದೆ, ಎಲ್ಲ ವಿಚಾರ ಎಲ್ಲ ನಡೀತಾ ಇದೆ, ಎಲ್ಲದನ್ನೂ ಸಹಿತ ಪ್ರಿಪೇರ್ ಮಾಡ್ತಾ ಇದ್ದೀವಿ, ಏನೇನು ಮಾಡಬೇಕು ಅಂತ ಎಲ್ಲದನ್ನೂ ಸಹಿತ ತೀರ್ಮಾನ ಮಾಡ್ತಾ ಇದ್ದೀವಿ. ಯಾರು ಸರ್ ಬಜೆಟನ್ನು ಮಂಡಿಸೋರು ಅಂತ ಕೇಳಿದ್ರು. ಅದಕ್ಕೆ CM ಸಿದ್ದರಾಮಯ್ಯನವರು ನಾನೇ ಮಂಡಿಸೋದು ಅಂತ ಹೇಳ್ಬಿಟ್ರು. That means ಇನ್ನೂ 3 ತಿಂಗಳು ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಯಾರಿಗೂ ಬೇರೆಯವ್ರಿಗೆ ಅವಕಾಶ ಇಲ್ಲ ಅಂತ. ಇದನ್ನ ಒಬ್ಬ ಮುಖ್ಯಮಂತ್ರಿ ಜನವರಿ 15 ತನಕ ನಾನು ಕಾಯ್ತೀನಿ ಅಂತ ಹೇಳ್ತಿರಂತ D.K. Shivakumar ಅವರು ಬಿಜೆಪಿಗೆ ಹೋಗ್ತೀನಿ ಅಂತ ಅಂತಿದ್ರು ಸಹಿತ, ಭಯದ ವಾತಾವರಣ ಸರ್ಕಾರದಲ್ಲಿ ಇದ್ರೂ ಸಹಿತ ಅವರಿಗೆ ಟಕ್ಕರ್ ಮೇಲೆ ಟಕ್ಕರ್ ಕೊಡ್ತಾ ಇದ್ದಾರೆ. ನಿಜಕ್ಕೂ ಸಹಿತ D.K. Shivakumar ಅವರಿಗೆ ಇದು ಡೈನಾಮೆಂಟೆ. ಹೇಳಿ ಸ್ನೇಹಿತರೆ, ಈ ಡೈನಾಮೆಂಟು ಏನಾಗಬಹುದು? ಈಗ ಅವರು ಬಿಜೆಪಿಗೆ ಹೋಗ್ತೀನಿ ಅಂತ ತೀರ್ಮಾನ ಮಾಡಿದ್ರು ಅಂದ್ರು ಸಹಿತ ಅವರಿಗೆ, ಯಾರಿಗೆ ಬಿಜೆಪಿಗೆ ಹೋಗ್ಬೇಕು ಅಂತ D.K. Shivakumar ತೀರ್ಮಾನ ಮಾಡಿದ್ರು, ಅವರಿಗೆ ಬಿಜೆಪಿನಲ್ಲೇ ಈ ರಮೇಶ್ ಕುಮಾರ್ ಟೀಮ್ ಇದೆಯಲ್ಲ, ರಮೇಶ್ ಜಾರಕಿಹೊಳಿ ಅವರ ಟೀಮು, ಅವರು ಸಪೋರ್ಟ್ ಮಾಡಲ್ಲ. ಅದು ನೇರ ನೇರ ಗೊತ್ತಿರೋಂಥ ವಿಚಾರ. ಆದರೆ ಅದನ್ನ ಮೀರಬೇಕು.
ಅದರಲ್ಲಿ ಈಗ ಯಡಿಯೂರಪ್ಪನವರ ಟೀಮನ್ನು ವಿರೋಧಿಸುವಂಥ ಒಂದು ಬಣ ಇದೆ. ಆ ಬಣ ನೇರವಾಗಿ ಬೇಕಾದರೆ ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡ್ಬೋದು. ಯಡಿಯೂರಪ್ಪ ಅಂಡ್ ಟೀಮ್ ಇದೆಯಲ್ಲ, ಯಡಿಯೂರಪ್ಪ ಅವ್ರ ಮಗ ವಿಜೇಂದ್ರ ಅವ್ರ ಟೀಮು D.K. ಶಿವಕುಮಾರ್ನ ಇನ್ವೈಟ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ಆದರೆ ಅದೇ ರೀತಿ ರಮೇಶ್ ಅಣ್ಣ ಜಾರಕಿಹೊಳಿ ಅವರ ಟೀಮ್ ಇದೆಯಲ್ಲ, ಯತ್ನಾಳ್ ಟೀಮ್ ಇದೆಯಲ್ಲ, ಅವರು D.K. ಅವರನ್ನ ವಿರೋಧಿಸಕ್ಕೆ ರೆಡಿ ಆಗ್ತಾ ಇದ್ದಾರೆ. ರಾಜಕಾರಣ ಅಂದ್ರೆ ನೋಡ್ರಿ ಹೇಗಾಗ್ತದೆ. ಅಲ್ಲಿಗೆ ಹೋಗ್ತೀನಿ ಅಂದ್ರೆ ಒಂದು ಚೆಕ್ಮೇಟ್ ಇಟ್ಟಾಯ್ತು. ಈಗ ಕಾಂಗ್ರೆಸ್ಸೇ D.K. Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಇದರಲ್ಲಿ ಕೆಲವು ಜನ ಬಿಜೆಪಿಗೆ ಹೋಗಕ್ಕೆ ರೆಡಿ ಇದ್ದಾರೆ. ಇವರು ಬಿಜೆಪಿಗೆ ಹೋಗ್ತಾರೆ ಅಂತಂದ್ರೆ ಅಲ್ಲೂ ಸಹಿತ ಇವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ನೋಡಿ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ಅಧಿಕಾರ ಇಲ್ಲ ಅಂತ. ಏನು ಹೇಳಿ? ಅಂತೂ ಇಂತೂ ಕುಂತಿ ಮಕ್ಕಳಿಗೆ ಅಧಿಕಾರ ಇಲ್ಲ ಅಂತ. ಅಂದ್ರೆ D.K. Shivakumar ಅವರಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಬಿಡಲೇಬಾರ್ದು ಅಂತ ಬಿಜೆಪಿನಲ್ಲೂ ಇದ್ದಾರೆ, ಜೆಡಿಎಸ್ನಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ. ಅದನ್ನೆಲ್ಲವನ್ನ ಮೀರಿ D.K. Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ ಅಥವಾ ಸನ್ಮಾನ್ಯ ಸಿದ್ದರಾಮಯ್ಯನವರು 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗೇ ಇರ್ತಾರ? ಈ ಎರಡೂ ವಿಚಾರಗಳಿಗೆ ನೀವು ನಿಮ್ಮ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.